Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PDCreation YouTube channel. Friends, Annabhagya ಯೋಜನೆಯ ಅಕ್ಕಿ ಹಣ ಈ ತಿಂಗಳು ಯಾರ್ಯಾರಿಗೆ ಬರುತ್ತೆ, ಹಾಗೆ ಯಾರ್ಯಾರಿಗೆ ಬರಲ್ಲ, ಮತ್ತು ಯಾವಾಗ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಜಮಾ ಆಗುತ್ತೆ ಅನ್ನೋ ಒಂದು ಡೌಟ್ ಇರುತ್ತೆ ನಿಮಗೆ. ನಾನು ಈ ವಿಡಿಯೋದಲ್ಲಿ ಯಾವಾಗ ಜಮಾ ಆಗುತ್ತೆ ಮತ್ತು ಅಕ್ಕಿ ಹಣ ಯಾರ್ಯಾರಿಗೆ ಸ್ಯಾಂಕ್ಷನ್ ಆಗುತ್ತೆ, ಆಗೋದಿಲ್ಲ ಅಂತ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಇವಾಗ ಹೊಸ್ದಾಗಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ, ದಯವಿಟ್ಟು ಅಲ್ಲಿ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕೊನೆ ತನಕ ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಯಾರಿಗೆ ಬರಲ್ಲ ಅಂತ ತಿಳ್ಕೊಳ್ಳೋಣ. ಯಾರಿಗೆ ಬರಲ್ಲ ಅಂತ ನೋಡಿದರೆ, ಇವಾಗ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ 10 ಲಕ್ಷ BPL ಕಾರ್ಡನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ರದ್ದುಗೊಳಿಸಿದ್ದಾರೆ ಫ್ರೆಂಡ್ಸ್. ಆ 10 ಲಕ್ಷ ಜನರಿಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಯಾವುದೇ ಕಾರಣಕ್ಕೂ ಬರಲ್ಲ. ಹಾಗೆಯೇ ಏನು ಅಕ್ಕಿ ಕೊಡ್ತಿದ್ರು 5 kg ಅಕ್ಕಿ, ಅದು ಕೂಡ ಸ್ಟಾಪ್ ಆಗುತ್ತೆ, ಬರಲ್ಲ. ಮತ್ತು ಇನ್ಯಾವುದೇ ಸರ್ಕಾರದ ಸ್ಕೀಮ್ಗಳಿಗೂ ಅವರು ಎಲಿಜಿಬಲ್ ಇರಲ್ಲ. ಮತ್ತು ನಿಮ್ಮದೇನಾದರೂ ರದ್ದಾಗಿದೆಯಾ ಇಲ್ವಾ ಅನ್ನೋ ಡೌಟ್ ಇದ್ದರೆ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ತಿಳ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗುತ್ತೆ. ಮತ್ತು ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಸದ್ಯಕ್ಕೆ ಇವಾಗ ಇನ್ನೂ ರಿಲೀಸ್ ಮಾಡಿಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ರೇಷನ್ ಕಾರ್ಡ್ ಫಿಲ್ಟ್ರಿಂಗ್ ಪ್ರೋಸೆಸ್ ಇನ್ನೂ ನಡೀತಾಯಿದೆ. ಅಂದರೆ ಎಲ್ಲ ರೇಷನ್ ಕಾರ್ಡ್ಗಳು, BPL card ಎಷ್ಟು ಜನರಿದೆ ಇದೆ ಇಡೀ ಜಿಲ್ಲೆಗಳಲ್ಲಿ, ಕರ್ನಾಟಕ ಜಿಲ್ಲೆಗಳಲ್ಲಿ ಎಷ್ಟಿದೆ ರೇಷನ್ ಕಾರ್ಡು ಅಷ್ಟನ್ನು ಇವಾಗ ಚೆಕ್ ಮಾಡ್ತಿದ್ದಾರೆ. ಆದ್ದರಿಂದ ಸದ್ಯಕ್ಕೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ರಿಲೀಸ್ ಆಗಿಲ್ಲ ಫ್ರೆಂಡ್ಸ್. ಸ್ವಲ್ಪ ಟೈಮ್ ತಗೊಳುತ್ತೆ, ಇನ್ನೂ ಒಂದು ವಾರ ಆಗುತ್ತೆ. ಅದೆಲ್ಲ ಫಿಲ್ಟ್ರಿಂಗ್ ಪ್ರೋಸೆಸ್ ಕಂಪ್ಲೀಟ್ ಆದಮೇಲೆ ನಿಮಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ. ಮತ್ತು ಯಾವಾಗ ಜಮಾ ಆಗುತ್ತೆ ಅಂತ ತಿಳ್ಕೊಬೇಕಿದ್ರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching friends.